ನಮಸ್ಕಾರ ಸ್ನೇಹಿತರೆ, ಸಿನಿಯಾನಕ್ಕೆ ಸ್ವಾಗತ. ಸಿನಿಮಾ, ಸೀರಿಯಲ್, ರಿಯಾಲಿಟಿ ಶೋ ಸೇರಿದಂತೆ ಬಣ್ಣದ ಜಗತ್ತಿನ ಬಗೆಗಿನ ಇಂಟ್ರೆಸ್ಟಿಂಗ್ ಸುದ್ದಿಗಳನ್ನ ಫಟಾಫಟ್ ಅಂತ ಹೇಳ್ತೇನೆ. ನಾನು ಶಾಂತ, ನೀವು Suddiyaanada ಸಬ್ಸ್ಕ್ರೈಬರ್ ಆಗೋದಿಕ್ಕೆ ಮರಿಬೇಡಿ. ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ನಟನೆಯ ಕಾಟೇರ ಸಿನಿಮಾ ರಿಲೀಸ್ ಆದ ಮೊದಲ ವಾರದಲ್ಲೇ ನೂರು ಕೋಟಿ ರೂಪಾಯಿ ಕ್ಲಬ್ ಸೇರಿದೆ. ಕಾಟೇರ ಸಿನಿಮಾ ಏಳು ದಿನಕ್ಕೆ ನೂರ ನಾಲ್ಕು ಪಾಯಿಂಟ್ ಐದು ಎಂಟು ಕೋಟಿ ರೂಪಾಯಿ ಬಾಚಿಕೊಂಡಿದೆ. ಕೇವಲ ಕನ್ನಡದಲ್ಲಿ ರಿಲೀಸ್ ಆದ ಕಾಟೇರ ಇಷ್ಟು ದೊಡ್ಡ ಮೊತ್ತದ ಗಳಿಕೆ ಮಾಡುತ್ತಿರುವುದು ಚಿತ್ರತಂಡದ ಖುಷಿ ಹೆಚ್ಚಿಸಿದೆ. ಅಭಿನಯ ಚಕ್ರವರ್ತಿ ಕಿಚ್ಚ ಸುದೀಪ್ ನಟನೆಯ ಮ್ಯಾಕ್ಸ್ ಚಿತ್ರದ ಕ್ಲೈಮ್ಯಾಕ್ಸ್ ಲುಕ್ ರಿವೀಲ್ ಆಗಿದೆ. ಸಖತ್ ರಗಡ್ ಲುಕ್ನಲ್ಲಿ ಕಿಚ್ಚ ಕಾಣಿಸಿಕೊಂಡಿದ್ದಾರೆ. ಮ್ಯಾಕ್ಸ್ ಸಿನಿಮಾದ ಕೊನೆಯ ಹಂತದ ಚಿತ್ರೀಕರಣದಲ್ಲಿ ಸುದೀಪ್ ಪಾಲ್ಗೊಂಡಿದ್ದು ಚಿತ್ರದಲ್ಲಿನ ಲುಕ್ ಹೇಗಿದೆ ಎಂಬುದನ್ನು ಚಿತ್ರತಂಡ ರಿವೀಲ್ ಮಾಡಿದೆ. ವಿಜಯ್ ಕಾರ್ತಿಕೇಯ ನಿರ್ದೇಶನದ ಸಿನಿಮಾದಲ್ಲಿ ಇದೇ ಮೊದಲ ಬಾರಿಗೆ ಸುದೀಪ್ ನಟಿಸಿದ್ದಾರೆ. ಸ್ಯಾಂಡಲ್ವುಡ್ ನಟ ರಿಷಬ್ ಶೆಟ್ಟಿ ಕಾಂತಾರ ಒನ್ನಲ್ಲಿ ಬ್ಯುಸಿಯಾಗಿದ್ದಾರೆ. ಈ ಚಿತ್ರದಲ್ಲಿ ರಿಷಬ್ ಶೆಟ್ಟಿ ಶಿವನಾಗಿ ಕಾಣಿಸಿಕೊಳ್ಳಲಿದ್ದಾರೆ ಎನ್ನಲಾಗ್ತಿದೆ. ಕಾಂತಾರ ಒನ್ ಕಾಂತಾರ ಸಿನಿಮಾದ ಪ್ರೀಕ್ವೆಲ್ ಸ್ಟೋರಿ. ನವೆಂಬರ್ನಲ್ಲಿ ಬಿಡುಗಡೆಯಾದ ಫಸ್ಟ್ ಲುಕ್ ಟೀಸರ್ನಲ್ಲಿ ರಿಷಬ್ ಶೆಟ್ಟಿ ಉಗ್ರ ಅವತಾರದಲ್ಲಿ ಕಾಣಿಸಿಕೊಂಡಿದ್ರು. ಚಂದ್ರನನ್ನ ಕೋಪದಿಂದ ನೋಡುತ್ತಿದ್ದರು. ಇದು ತುಳುನಾಡಿನ ಜನರು ವ್ಯಾಪಕವಾಗಿ ನಂಬುವ ಜನಪದ ಕಥೆಯನ್ನ ಆಧರಿಸಿದೆ ಎಂದು ಹೇಳಲಾಗ್ತಿದೆ. ಡಿಂಪಲ್ ಕ್ವೀನ್ ರಚಿತಾ ರಾಮ್ಗೆ ಸಾಕಷ್ಟು ಅಭಿಮಾನಿಗಳಿದ್ದಾರೆ. ಆದ್ರೀಗ ಅದೇ ಅಭಿಮಾನಿಗಳು ರಚಿತಾ ರಾಮ್ಗೆ ಏನಾಗಿದೆ, ಆಧ್ಯಾತ್ಮದತ್ತ ಒಲವು ಮೂಡಿತಾ, ಹೀಗೆ ಆದರೆ ನಮ್ಮ ಕತೆ ಏನಪ್ಪಾ ಅಂತಿದ್ದಾರೆ. ಯಾಕಂದ್ರೆ ನಟಿ ರಚಿತಾ ರಾಮ್ ಫೋಟೋ ಒಂದಷ್ಟು ಶೇರ್ ಮಾಡಿದ್ದಾರೆ. ಫೋಟೋ ಜೊತೆಗೆ ಗೋವಿಂದ ಹರೆ ಗೋವಿಂದ ಎಂದು ಕ್ಯಾಪ್ಷನ್ ಕೂಡ ಬರೆದಿದ್ದಾರೆ. ನಟಿ ಹಣೆಗೆ ನಾಮ ಕೂಡ ಹಾಕಿಕೊಂಡಿದ್ದಾರೆ. ಬಿಗ್ ಬಾಸ್ ಸೀಸನ್ ಟೆನ್ ಹದಿಮೂರನೇ ವಾರಕ್ಕೆ ಕಾಲಿಟ್ಟಿದೆ. ಇಷ್ಟು ವಾರಗಳಲ್ಲಿ ಮೈಕಲ್ ಅವರು ಕಳಪೆ ಪಟ್ಟ ಪಡೆದಿರಲಿಲ್ಲ. ಇದೇ ಮೊದಲ ಬಾರಿಗೆ ಅವರು ಕಳಪೆ ಹಣಪಟ್ಟಿ ಪಡೆದಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಮೈಕಲ್ ಅವರು ಆಲಸ್ಯ ತೋರ್ತಿದ್ದಾರೆ. ಇಷ್ಟೇ ಅಲ್ಲ, ಕ್ಯಾಪ್ಟನ್ಗೆ ಗೌರವ ನೀಡ್ತಿಲ್ಲ. ಈ ಕಾರಣಕ್ಕೆ ಸ್ಪರ್ಧಿಗಳು ಮೈಕಲ್ ಹೆಸರನ್ನ ಕಳಪೆಗೆ ತೆಗೆದುಕೊಂಡ್ರು. ಬಿಗ್ ಬಾಸ್ ರಿಯಾಲಿಟಿ ಶೋನ ಮನೆಯಲ್ಲಿ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡುವಂತೆ ಇಲ್ಲ. ಹಾಗೆ ಮಾಡಿದ್ರೆ ಆ ಕೂಡಲೇ ಆ ಸ್ಪರ್ಧಿಯನ್ನ ಎಲಿಮಿನೇಟ್ ಮಾಡಲಾಗುತ್ತೆ. ಇದೀಗ ಅಂಥದ್ದೇ ಘಟನೆ ಬಿಗ್ ಬಾಸ್ ಹಿಂದಿ ಸೀಸನ್ನ ಸೆವೆಂಟೀನ್ ನಲ್ಲಿ ನಡೆದಿದೆ. ಅಭಿಷೇಕ್ ಕುಮಾರ್ ಹಾಗೂ ಸಮರ್ಥ್ ಜುಯಲ್ ನಡುವೆ ಫೈಟ್ ನಡೆದಿದೆ. ಅಭಿಷೇಕ್ ಅವರು ಸಮರ್ಥ್ಗೆ ಹೊಡೆದಿದ್ದಾರೆ. ಇದರಿಂದ ಅಭಿಷೇಕ್ನ ಮನೆಯಿಂದ ಹೊರಗೆ ಹಾಕಲಾಗಿದೆ. ಕಲರ್ಸ್ ಕನ್ನಡದಲ್ಲಿ ಪ್ರಸಾರವಾಗುತ್ತಿರುವ ಭಾಗ್ಯಲಕ್ಷ್ಮಿ ಸೀರಿಯಲ್ ಅತ್ತೆ ಸೊಸೆ ಬಾಂಧವ್ಯದಿಂದಲೇ ಜನಮನ ಗೆದ್ದಿದೆ. ಸದ್ಯ ತಾಂಡವ್ ಮನೆ ಬಿಟ್ಟು ಹೋಗಿದ್ದು ಶ್ರೇಷ್ಠ ಜೊತೆ ಬೇರೆ ಮನೆಯಲ್ಲಿ ವಾಸ ಮಾಡ್ತಿದ್ದಾನೆ. ಮಗಳು ತನ್ವಿಗೆ ಟ್ರಿಪ್ ಹೋಗಲು ಅಪ್ಪನ ಬಳಿ ಹಣ ಕೇಳಿದ್ದಾಳೆ. ಆದ್ರೆ ತಾಂಡವ್ ಮೊಬೈಲ್ನಿಂದ ಶ್ರೇಷ್ಠ ಯಾವ ಹಣವನ್ನು ಕೊಡಲ್ಲ ಎಂದು ಮೆಸೇಜ್ ಹಾಕಿದ್ದಾಳೆ. ಇದರಿಂದ ತನ್ವಿ ಸೀದಾ ಅಪ್ಪನ ಬಳಿಯೇ ಬಂದಿದ್ದು ನಿಮಗೆ ನನಗಿಂತ ಶ್ರೇಷ್ಠ ಆಂಟಿನೇ ಮುಖ್ಯನಾ ಎಂದು ಪ್ರಶ್ನಿಸಿದ್ದಾಳೆ. ಇದಕ್ಕೆ ತಾಂಡವ್ ಗಾಬರಿಯಾಗಿದ್ದಾನೆ. Bollywood bad boy Salman Khan the bull ಸಿನಿಮಾದಲ್ಲಿ ಸಖತ್ ಹ್ಯಾಂಡ್ಸಮ್ ಆಗಿ ಕಾಣಿಸಿಕೊಳ್ಳಿದ್ದಾರೆ. ಸಿನಿಮಾಗಾಗಿ ತೂಕ ಹೆಚ್ಚಿಸಿಕೊಳ್ತಿದ್ದಾರೆ. ಸಲ್ಲುಬಾಯ್ ಜಿಮ್ನಲ್ಲಿ ದಿನನಿತ್ಯ ಮೂರುವರೆ ಗಂಟೆಗಳ ಕಾಲ ವರ್ಕೌಟ್ ಮಾಡ್ತಿದ್ದಾರೆ. ಕರಣ್ ಜೋಹರ್ ಒಡೆತನದ ಧರ್ಮ ಪ್ರೊಡಕ್ಷನ್ಸ್ ಜೊತೆ ಸಲ್ಲು ಕೈಜೋಡಿಸಿರುವುದು ಅಭಿಮಾನಿಗಳ ಕುತೂಹಲಕ್ಕೆ ಕಾರಣವಾಗಿದೆ. ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಮಾಲ್ಡೀವ್ಸ್ನಲ್ಲಿ ಭಾರತದ ಸಶಸ್ತ್ರ ಪಡೆ ಆಪರೇಷನ್ ನಡೆಸಿತ್ತು. ಬ್ರಿಗೇಡಿಯರ್ ಫಾರೂಕ್ ಫುಲ್ಸಾಲಾ ಅವರು ಈ ಆಪರೇಷನ್ನ ನೇತೃತ್ವ ವಹಿಸಿದ್ರು. ಇದೀಗ ಫಾರೂಕ್ ಪಾತ್ರದಲ್ಲಿ ಸಲ್ಲು ನಟಿಸುತ್ತಿದ್ದಾರೆ.
ಬಾಲಿವುಡ್ನ ಹೊಸ ಸಿನಿಮಾ ದುಲ್ಹನಿಯಾ ತ್ರೀ ಚಿತ್ರದಿಂದ ಆಲಿಯಾ ಭಟ್ಗೆ ಕೋಕ್ ನೀಡಲಾಗಿದೆ. ಇವರ ಬದಲಿಗೆ ಜಾನ್ವಿ ಕಪೂರ್ಗೆ ಚಾನ್ಸ್ ನೀಡಲಾಗಿದೆ. ವರುಣ್ ಧವನ್ ಜೊತೆ ಜಾನ್ವಿ ಕಪೂರ್ ನಟಿಸಲಿದ್ದಾರೆ. ಆಲಿಯಾ ಭಟ್ ಅವರ ಬದಲಿಗೆ ಜಾನ್ವಿ ಜಾಗ ಪಡೆದಿರುವ ಬಗ್ಗೆ ಬೇರೆ ಬೇರೆ ರೀತಿಯಲ್ಲಿ ಚರ್ಚೆಯಾಗ್ತಿದೆ. ತಾಯಿಯಾದ ನಂತರ ಆಲಿಯಾ ಭಟ್ಗೆ ಡಿಮ್ಯಾಂಡ್ ಕಡಿಮೆಯಾಯಿತು ಎಂಬ ಮಾತು ಕೂಡ ಕೇಳಿಬರ್ತಿದೆ. ಸೌತ್ ಬ್ಯೂಟಿ ನಟಿ ಸಮಂತಾ ರುತ್ ಪ್ರಭು ಐಟಂ ಸಾಂಗ್ಗೆ ಹೆಚ್ಚು ಸಂಭಾವನೆ ಪಡೆದುಕೊಳ್ತಿದ್ದಾರೆ. ಟಾಲಿವುಡ್ ನಟಿ ಸಮಂತಾ ಕೇವಲ ಒಂದು ಹಾಡಿಗೆ ಐದು ಕೋಟಿ ರೂಪಾಯಿ ಸಂಭಾವನೆ ಪಡೆಯುತ್ತಾರಂತೆ. ಈ ಮೂಲಕ ಸಮಂತಾ ಸನ್ನಿ ಲಿಯೋನ್, ನೋರಾ ಫತೇಹಾಗಿಂತ ಜಾಸ್ತಿ ಸಂಭಾವನೆ ಪಡೆದ ನಟಿ ಎಂದು ಕರೆಸಿಕೊಂಡಿದ್ದಾರೆ. ಇವಿಷ್ಟು ಇವತ್ತಿನ ಸಿನಿ ಹೈಲೈಟ್ಸ್. ನಮಸ್ಕಾರ.